ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಪ್ರೀತಿ. ಇವತ್ತು ಕುಣಿಲ್ kotte ಈಸಿಯಾಗಿ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ಕೊಟ್ಟೆ ಕಡುಬು ಅಂತಾರಲ್ಲ, ಅದೇ ಇದೇ ಥರ ಸೆಟ್ ಈ ಥರ ಹಲಸಿನ ಎಲೆ ತೊಗೊಂಡು ಈ ಥರ ಮಾಡಿದ್ರೆ ಮುಗೀತು. ಈಗ ಮಾಡಿ ಇಟ್ಕೊಂಡ್ರೆ ಆಮೇಲೆ ಬೇಯಿಸೋದು ಹೇಳ್ತೀನಿ ಹೆಂಗಂತ. ಈ ಥರ ಒಂದು ಕಡ್ಡಿ ಕಡ್ಡಿ ತೊಗೊಂಬಿಟ್ಟು ಇದಕ್ಕೆ ಚುಚ್ಚೋದು ಈ ಥರ. ಈ ಥರ ಆಲ್ರೆಡಿ ಆವಾಗಲೇ ಇಷ್ಟು ಮಾಡಿ ಇಟ್ಕೊಂಡಿದ್ದೆ ನಾನು. ಈ ಥರ ಮಾಡಿಕೊಂಡ್ರೆ ಇವಾಗ ಹಿಟ್ಟು ರಾತ್ರಿ ಅಕ್ಕಿ ಉದ್ದು ಬೇಳೆ ಬೆಳಗ್ಗೆನೇ ನೆನೆಸಿ ಇಟ್ಟು ಆಮೇಲೆ ರಾತ್ರಿ ರುಬ್ಬಿ ಅದಕ್ಕೆ ಅಕ್ಕಿ ತರಿ ನಾವೇ ಮನೇಲೇ ಮಾಡ್ಕೊಬೋದು. ಅಕ್ಕಿನ ಒಣಗಿಸ್ಬಿಟ್ಟು ಇದು ತರಿ ತರಿ ಪುಡಿ ಮಾಡಿ ಮನೇಲೇ ಇಟ್ಕೊಳೋದು. ಇದನ್ನು ಹಾಕಿದ್ದೆ. 2 ಲೋಟ, 1.5 ಲೋಟ ಉದ್ದಿನ ಬೇಳೆಗೆ ಒಂದು ಎರಡೂವರೆ ಲೋಟ ಅಕ್ಕಿ ತರಿ ಹಾಕಿದ್ದೆ. ಇದೇ ಲೋಟ, ಚಿಕ್ಕ ಲೋಟ, ಚಿಕ್ಕ ಲೋಟ, ದೊಡ್ಡ ಲೋಟ ಅಲ್ಲ. ಇವಾಗ ಈ ಥರ ಮಾಡಿಟ್ಕೊಂಡಿದ್ದೆ. ಎಲೆನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಇದ್ರೊಳಗೆ ನೀರು ಹಾಕಿಬಿಟ್ಟು ಕಾಯಕ್ಕೆ ಇಡ್ಬೇಕು. ಆಮೇಲೆ ಈ ಲೋಟ ಹಿಂಗೆ ಜೋಡಿಸ್ಕೊತ ಬರ್ಬೇಕು. ಈ ಲೋಟ ಇಟ್ಟಿದ್ದ ಲೋಟ. ಹಿಟ್ಟಿಗೆ ಸ್ವಲ್ಪ ಸೋಡಾ ಪುಡಿ ನೀರಲ್ಲಿ ಕರಡ್ಬಿಟ್ಟು ಹಾಕ್ಬೇಕು. ಯಾಕಂದ್ರೆ ಇದು ಮಿಕ್ಸಿಯಲ್ಲಿ ರುಬ್ಬಿದ್ರೆ ಯಾವಾಗಲೂ ಅದು ಉಬ್ಬಾಗಲ್ಲ. ಹಾಗಾಗಿ ಇದ್ರಲ್ಲಿ ಒಂದು ಸ್ವಲ್ಪ ಲೋಟದಲ್ಲಿ ಒಂಚೂರು ಸೋಡಾ ಪುಡಿ ನೀರಲ್ಲಿ ಕರಡ್ಬಿಟ್ಟು ಹಿಟ್ಟಿಗೆ ಹಾಕೊಳ್ರಿ, ಚೆನ್ನಾಗಿ ಬರುತ್ತೆ ಉಬ್ಬಿ. ಈ ಥರ ಎಲ್ಲ ಅಟ್ಟೆ ಇದ್ರ ಪಾತ್ರದೊಳಗೆ ಹಾಕಿ ಒಂದು 10 ನಿಮಿಷ 15 ನಿಮಿಷ ಬೇಯಿಸ್ರಿ, ಅದು ಗೊತ್ತಾಗತ್ತೆ. ಈ ಸ್ಪೂನ್ ಹಿಂಗೆ ಚುಚ್ಚಿಬಿಟ್ರೆ ಬೆಂದ ಮೇಲೆ ಅದು ಅಂಟ್ಕೊಂಡಿಲ್ಲ ಅಂದರೆ ಬೆಂದಿಲ್ಲ, ಬೆಂದಿದೆ ಅಂತ ಲೆಕ್ಕ. ಅಂಟಾದರೆ ಬೆಂದಿಲ್ಲ ಅಂತ ಲೆಕ್ಕ. ಒಂದು 10-15 ನಿಮಿಷ ಬೇಯಿಸ್ರಿ ಚೆನ್ನಾಗಿ. ಆಮೇಲೆ ಮತ್ತೆ ಬರ್ತೀನಿ, ತೋರಿಸ್ತೀನಿ ನಿಮ್ಗೆ ಹೆಂಗಾಗಿದೆ ಅಂತ. ಈಸಿಯಾಗಿ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಮಕ್ಕಳಿಗೆ, ದೊಡ್ಡವರು ಎಲ್ಲರೂ ಖುಷಿಯಿಂದ ತಿಂತಾರೆ. ಅವ್ರಿಗೆ ಎಷ್ಟು ಬೇಕೋ ಅಷ್ಟು ತಿನ್ಬೋದು. ಆಗಿದೆ ನೋಡಿರಿ, ಈ ಥರ ಆಗುತ್ತೆ. ಈ ಥರ ಚುಚ್ಚು ಈ ಥರ ಮಾಡಿದ್ರೆ ಹೇಗೆ ಅಂಟಿಲ್ಲ, ಅಂಟಿಲ್ಲ ಅಂದರೆ ಬೆಂದಿದೆ ಅಂತ ಲೆಕ್ಕ.
ಬಾಯ್. ನೀವು ಒಂದ್ಸರಿ ಮಾಡ್ಕೊಂಡು ತಿನ್ನಿರಿ ಇದನ್ನು, ಚೆನ್ನಾಗಿರುತ್ತೆ. ಪುಟ್ಟ ಪುಟ್ಟದಾಗಿ ಚೆನ್ನಾಗಿ ಬರುತ್ತೆ ಇದು. ದೊಡ್ಡದಾದರೆ ಕೆಲವರು ಅರ್ಧ ತಿಂತಾರೆ, ಎಸಿತಾರೆ, ಮತ್ತು ಅದು ನಾಯಿಗೆ ಅದು ಬಿಸಾಕು ಎಸಿ. ಇದಕ್ಕಿಂತ ಇದು ಒಂದೊಂದು ತಿಂದರೂ ಚೆನ್ನಾಗಿದೆ, ಅದರಷ್ಟೇ ದೊಡ್ಡದು ಬಂದಂಗೆ ಬರುತ್ತೆ, ಅದು ಚೆನ್ನಾಗಿದೆ, ಆರಾಮಾಗಿ ತಿನ್ಬೋದು. ಬಾಯ್.